ಅಳ್ಳಗಿ ಬಿ ಗ್ರಾಮಕ್ಕೆ ಎರಡು ಕೋಟಿ ಅರವತ್ತು ಲಕ್ಷ ರೂಪಾಯಿ ವೆಚ್ಚದ ರಸ್ತೆ ಕಾಮಗಾರಿಗೆ ಶಂಕುಸ್ಥಾಪನೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. afzalpura ತಾಲೂಕಿನ ಅಳ್ಳಗಿ ಬಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆ ನಿರ್ಮಾಣ ಕಾಮಗಾರಿಗೆ ಶಾಸಕ ಎಂ ವೈ ಪಾಟೀಲ್ ಶಂಕುಸ್ಥಾಪನೆ ನೆರವೇರಿಸಿದರು. ತದನಂತರ ಮಾತನಾಡಿದ ಶಾಸಕ ಎಂ ವೈ ಪಾಟೀಲ್, ಲೋಕೋಪಯೋಗಿ ಇಲಾಖೆಯ ವತಿಯಿಂದ ಸುಮಾರು ಎರಡು ಕೋಟಿ ಅರವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಗುಂಪು ಕ್ರಾಸ್ನಿಂದ ಮೂರುವರೆ ಕಿಲೋಮೀಟರ್ ಅಳ್ಳಗಿ ಬಿ ಗ್ರಾಮದವರೆಗೆ ರಸ್ತೆ ನಿರ್ಮಿಸಲು ಪಣ ತೊಟ್ಟಿದ್ದು, ಇಂದು ಅಳ್ಳಗಿ ಬಿ ಗ್ರಾಮದ ಜನರ ರಸ್ತೆ ನಿರ್ಮಾಣದ ಕನಸು ನನಸು ಮಾಡುತ್ತಿದ್ದೇವೆ ಎಂದರು. ಈ ಗ್ರಾಮಕ್ಕೆ ಪುನರ್ವಸತಿ ಕಲ್ಪಿಸಲು ಶಕ್ತಿ ಮೀರಿ ಪ್ರಯತ್ನ ಮಾಡುತ್ತೇನೆ, ನಿಮ್ಮೆಲ್ಲರ ಸಹಕಾರ ಅತಿ ಮುಖ್ಯ ಎಂದರು. ತದನಂತರ ಮಾತನಾಡಿದ ಜಿಲ್ಲಾ ಪಂಚಾಯಿತಿ ಸದಸ್ಯ ಸಿದ್ಧಾರ್ಥ ಬಸರಿಗಿಡ, ನಮ್ಮ ತಾಲೂಕಿನ ಶಾಸಕರು ಅತ್ಯಂತ ಮೇಧಾವಿಗಳು ಹಾಗೂ ಹಿರಿಯರು. ತಾಲೂಕಿನ ಅಭಿವೃದ್ಧಿಗೆ ಹಗಲಿರುಳು ಶ್ರಮಿಸುತ್ತಿದ್ದಾರೆ. ಅನೇಕ ಗ್ರಾಮಗಳಿಗೆ ರಸ್ತೆ ನಿರ್ಮಿಸಿ ಅಭಿವೃದ್ಧಿಗೆ ನಾಂದಿ ಹಾಡುತ್ತಿದ್ದಾರೆ ಎಂದರು. ಇನ್ನು ಗುಂಪಾ ಕ್ರಾಸ್ನಿಂದ ಅಳ್ಳಗಿ ಬಿ ಗ್ರಾಮದವರೆಗೆ ಮೂರುವರೆ ಕಿಲೋಮೀಟರ್ ರಸ್ತೆ ನಿರ್ಮಿಸಲು ಇವತ್ತು ಶಂಕುಸ್ಥಾಪನೆ ನೆರವೇರಿಸಿದ್ದು ಸಂತಸ ತಂದಿದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಶಾಂತಲಿಂಗ ಶಿವಾಚಾರ್ಯರು, ಲಲಿತಾಬಾಯಿ ಬಂಕದ, ಸಿದ್ಧಾರ್ಥ ಬಸರಿಗಿಡ, ಸಾಹೇಬ ಗೌಡ ಮಾಲಿ ಪಾಟೀಲ, ಸಿದ್ದುಗೌಡ ಪಾಟೀಲ, ಮತೀನ್ ಪಾಟೀಲ, ಇಲಾಖೆಯ ಕಾರ್ಯನಿರ್ವಾಹಕ ಅಧಿಕಾರಿ ಲಕ್ಷ್ಮೀಕಾಂತ್ ಬಿರಾದಾರ್, ಧರ್ಮಣ್ಣ, ದಯಾನಂದ ದೊಡ್ಮನಿ, ಉಮೇಶ್ ಅಲೇಗಾಂವ, ಸಿದ್ದು ಜವಳಿ, ಮಲ್ಲಪ್ಪ ಬಂಕದ, ದತ್ತು ಸಾಲುಟಗಿ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ವರದಿ ಚನ್ನು ಹಿಂಚಗೇರಿ, ಕಲಬುರಗಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಕ್ಕಿಂತ ಮುಂಚೆಯೂ ಕೂಡ ನೀವೆಲ್ಲ ನಮ್ಮ ಮೇಲೆ ಬಹಳ ಪ್ರೀತಿ ವಿಶ್ವಾಸ ಇಲ್ಲಿವರೆಗೆ ಬೆಳೆಸಲಿಕ್ಕೆ, ಕೈ ಹಿಡಿದು ಬೆಳೆಸಲಿಕ್ಕೆ ನೀವೇ ಕಾರಣಕರ್ತಾಗಿದ್ದೀರಿ. ನಿಮ್ಮ ಏನು ಉಪಕಾರ ನೀವು ಎಂದೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತ ಈ ಗ್ರಾಮಕ್ಕೆ ಏನೇನು ಸೌಲಭ್ಯ ಆಗ್ಬೇಕು ಅನ್ನೋದು ಬಹಳಷ್ಟು ಅಭಿವೃದ್ಧಿ ಆಗ್ಬೇಕು. ಯಾಕಂದ್ರೆ ಈ ಗ್ರಾಮ ಸ್ಥಳಾಂತರಗೊಂಡಂತ ಗ್ರಾಮ, ಭೀಮಾನ ಏತ ನೀರಾವರಿ ಯೋಜನೆಯಲ್ಲಿ ಮುಳುಗಡೆ ಆಗುವಂತ ಗ್ರಾಮ. ಬಹಳ ದಿವಸಗಳಿಂದ ಈ ಕಾರ್ಯ ಮುಗಿಬೇಕಾಗಿತ್ತು, ಆದರೆ ಇನ್ನೂವರೆಗೆ ಮುಗಿದಿಲ್ಲ.
ಇವತ್ತು ನೀರಾವರಿ ಏನು ಹೆಚ್ಚಿನ ರೀತಿಯಿಂದ ಎಂಬತ್ತು ಪರ್ಸೆಂಟ್ ಈಗಾಗಲೇ ಕಾಮಗಾರಿ ಮುಗಿದಿದೆ. ಆದರೆ ಹೆಚ್ಚಿನ ನೀರು ನಿಲ್ಲಿಸ್ಬೇಕಾದ್ರೆ ಇವತ್ತ ಈ ಆರ್ ಸಿ ಸೆಂಟರ್ ಏನು ಪುನರ್ವಸತಿ ಗ್ರಾಮ ಪೂರ್ತಿಗೊಂಡಾಗ ಮಾತ್ರ ಪೂರ್ಣ ಪ್ರಮಾಣದ ನೀರು ನಿಲ್ಲಿಸಲಿಕ್ಕೆ ಸಾಧ್ಯ ಇದೆ. ಆ ಪೂರ್ಣ ಪ್ರಮಾಣದ ನೀರು ಹೀಗೆ ನಿಲ್ಲಿಸಿದ್ರೆ ಈಗ ಇದ್ದಂಥ ಜನರು ಕೂಡ ಖಾಲಿ ಖಾಲಿ ಮಾಡಿ ಎಲ್ಲಿ ಹೋಗ್ಬೇಕು ಅನ್ನೋದು ಪ್ರಶ್ನೆ ಬರ್ತದೆ. ಅದಕ್ಕಾಗಿ ಈ ಗ್ರಾಮ ದೊಡ್ಡ ಗ್ರಾಮ ಮತ್ತು ಈಗ ಅನೇಕ ಸೌಲಭ್ಯದಿಂದ ಆ ಸ್ಥಳಾಂತರಗೊಳ್ಳುವಂತ ಗ್ರಾಮ ಇರೋದ್ರಿಂದ ಸೌಲಭ್ಯದ ಕೊರತೆಯೂ ಕೂಡ ಇದೆ. ಆದ್ರಿಂದ ನಾವು ಸಂಪರ್ಕ ವ್ಯವಸ್ಥೆ ಮಾಡಿಕೊಟ್ರೆ ಸ್ವಲ್ಪ ನೆಮ್ಮದಿ ಜನರಿಗೆ ಸಿಗ್ತದೆ ಅಂತೇಳಿ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಪ್ರಮುಖವಾಗಿ ನಮ್ಮ ಕಾರ್ಯಕ್ರಮ ಏನಂತಂದ್ರೆ, ಏನು ಪುನರ್ವಸತಿಯಲ್ಲಿ ನಾವು ನೀವೆಲ್ಲ ಮನೆಗಳು ಕಟ್ಕೊಂಡು ಒಳ್ಳೆ ರೀತಿಯಿಂದ ಸಿ ಸಿ ರಸ್ತೆ, ಚರಂಡಿ ಇವೆಲ್ಲ ಮಾಡಿಕೊಂಡು ಒಂದು ಸುಂದರವಾದ ಗ್ರಾಮವನ್ನು ಮಾಡಬೇಕು ಅನ್ನೋದು ನಮ್ಮೆಲ್ಲರಿಗೂ, ನಿಮಗೂ ಇದೆ, ನಮಗೂ ಇದೆ. ಇವತ್ತ ಎಂದೂ ಈ ಮನೆಗಳಿಗಾಗಿ ಪರಿಹಾರ ಬಹಳಷ್ಟು ಹಿಂದೆ ಕೊಟ್ಟಿದ್ದಾರೆ. ಆ ಪರಿಹಾರ ಯಾರ ಹತ್ರನೂ ಇವತ್ತು ಉಳ್ಕೊಂಡಿಲ್ಲ, ಯಾರ ಜೇಬಿನಾಗೂ ಇಲ್ಲ. ಆದ್ರಿಂದ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದೇನೆ, ಕನಿಷ್ಠ ಪಕ್ಷ ನಮ್ಮ ಎಸ್ ಸಿ ಜ ಎಸ್ ಟಿ ಜನಾಂಗದವರಿಗೆ ನೀವು ಯಾವುದೇ ರೂಪದಲ್ಲಿ ಇವತ್ತ ನೀವು S C P T S P ಯೋಜನೆ ಅಡಿ ಅವರಿಗೆ ಮನೆ ಕಟ್ಟಲಿಕ್ಕೆ ಸಹಾಯ ಮಾಡಬೇಕು ಅನ್ನೋದು ನಾವು ಬೇಡಿಕೆ ಇಟ್ಟಿದ್ದೇವೆ. ಅದು ಕೂಡ ಬಹುಶಃ ಒಂದು ಎರಡು ಮೂರು ತಿಂಗಳಲ್ಲಿ ಅದು ಪರಿಹಾರ ಕಾಣ್ತೀವಿ ಅಂತೇಳಿ ನಾನು ಬಯಸ್ತಾ ಇದ್ದೇನೆ.